ಇದು ರಾಜ್ಯದೆಲ್ಲೆಡೆ ಸಾರಿಗೆ ಇಲಾಖೆಯ ನೌಕರರ ಮುಷ್ಕರ. ಬೆಳಗ್ಗೆ 6 ಗಂಟೆಯಿಂದಲೇ ನಾವು ಬಸ್ನ ಬಂದು ಬಿಸಿ ನೋಡ್ತಾ ಇದ್ದೀವಿ. ಈಗ ಬಸ್ಗಳು ಬಹಳ ವಿರಳವಾಗಿ ಕಂಡು ಬರ್ತಾ ಇರೋದು, ಅದರಲ್ಲೂ ಜಿಲ್ಲಾ ಕೇಂದ್ರಗಳಲ್ಲಿ ಬಹಳಷ್ಟು ಕಡಿಮೆ ಸಂಖ್ಯೆಯಲ್ಲಿ ಬಸ್ಗಳಿವೆ. ರಾಜ್ಯದೆಲ್ಲೆಡೆ ಸಾರಿಗೆ ಇಲಾಖೆ ನೌಕರರ ಮುಷ್ಕರ. ಬೆಳಗ್ಗೆ 6 ಗಂಟೆಯಿಂದಲೇ ಬಸ್ ಬಂದ್. ಬೆಂಗಳೂರಿನಲ್ಲಿ BMTC bus ನಿಲ್ದಾಣಗಳಲ್ಲಿ ಒಂದಷ್ಟು ಬಸ್ಗಳು ಕಾಣ್ತಾ ಇದ್ವು. ಆದರೆ ಅವೆಲ್ಲವೂ ಕೂಡ ಆ ಶಿಫ್ಟನ್ನು ಮುಗಿಸ್ಬೇಕಾದಂಥ ಬಸ್ಗಳೇನಿತ್ತು ಆ ಬಸ್ಗಳು ಮಾತ್ರ. ಆದರೆ ಈಗ 7 ಗಂಟೆ ನಂತರ ಆ ಬಸ್ಗಳು ಕೂಡ ಕಾಣ್ತಾ ಇಲ್ಲ. ಕರ್ನಾಟಕದ 4 ನಿಗಮಗಳಲ್ಲೂ ಕೂಡ ಸಾರಿಗೆ ಸೇವೆ ಸದ್ಯಕ್ಕೆ ಅಯೋಮಯವಾಗಿದೆ. ಕರ್ತವ್ಯದಿಂದ ಸಾರಿಗೆ ಇಲಾಖೆ ನೌಕರರು ದೂರ ಉಳಿದಿದ್ದಾರೆ. ಒಂದಷ್ಟು ಕಡೆ ಎಷ್ಟು ಮಟ್ಟಿಗೆ ಅಂತಂದರೆ ಫೋನ್ಗಳು ಸ್ವಿಚ್ ಆಫ್ ಆಗಿದೆ. ಬಸ್ ನಿಲ್ದಾಣಗಳಲ್ಲಿ ಬಸ್ ಇಲ್ಲದೆ ಈಗ ಪ್ರಯಾಣಿಕರು ಪರದಾಡ್ತಿದ್ದಾರೆ. ನಿಮಗೆ TV9ನಲ್ಲಿ ನಿರಂತರ ಅಪ್ಡೇಟನ್ನು ನೀಡ್ತಾ ಇದ್ದೀವಿ BMTC ಬಸ್ಗಳ ಲಭ್ಯತೆ ಬಗ್ಗೆ, ಹಾಗೆ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲೆಲ್ಲಿ ಏನೇನು ಆಗ್ತಿದೆ ಅಂತ. ಸೊ ಬೆಳಗ್ಗೆ 6 ಗಂಟೆಯಿಂದಲೇ ಕಾದು ಕೂತಿರುವಂಥ ಪ್ರಯಾಣಿಕರು, ಒಂದಷ್ಟು ಮಂದಿಗೆ ಮಾಹಿತಿ ಇತ್ತು, ಒಂದಷ್ಟು ಜನರಿಗೆ ಮಾಹಿತಿ ಇಲ್ಲ. ಎಲ್ಲೋ ಬಸ್ ಬಿಡ್ಬೋದೇನೋ, ಹೈಕೋರ್ಟ್ ಒಂದು ದಿನದ ಮಟ್ಟಿಗೆ ಮುಷ್ಕರವನ್ನು ಮುಂದೂಡೋಕೆ ಹೇಳಿರುವಂಥ ಕಾರಣಕ್ಕೆ ಬಸ್ಗಳ ವ್ಯವಸ್ಥೆಯನ್ನು ಮಾಡಿರಬಹುದು ಅಂತ ಬರ್ತಿದ್ದಾರೆ. ಇನ್ನೊಂದಷ್ಟು ಜನ ಪ್ರೈವೇಟ್ ಬಸ್ಗಳ ವ್ಯವಸ್ಥೆಯನ್ನು ಸರ್ಕಾರ ಮಾಡಿರುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಕೆಲವರು ಬಂದಿರೋದು, ಕೆಲವರಿಗೆ ಈ ಕೋರ್ಟಿಗೆ ಹೋಗುವಂಥವ್ರು ಕೆಲವರು ಬಂದು ವೆಯ್ಟ್ ಮಾಡಿದಂಥದ್ದು ಕೂಡ ಇದೆ.
ಎಸ್, ರಾಜ್ಯಾದ್ಯಂತ ಇಂತಹದ್ದೇ ಒಂದು ಪರಿಸ್ಥಿತಿ. ಅದರಲ್ಲೂ ಹುಬ್ಬಳ್ಳಿಯ ಚಿತ್ರಣ ಕೊಡುವುದಾದರೆ ಸಾರಿಗೆ ಮುಷ್ಕರದ ಹಿನ್ನೆಲೆ ಬಸ್ಗಳಿಗೆ ಖಾಕಿ ಭದ್ರತೆಯನ್ನ ಒದಗಿಸಲಾಗಿದೆ. ಹುಬ್ಬಳ್ಳಿಯಿಂದ ಬೇರೆ ಕಡೆ ತೆರಳುವಂತಹ ಬಸ್ಗಳೇನಿವೆ ಅದಕ್ಕೆ ಸೆಕ್ಯೂರಿಟಿ. ಬಸ್ ಜೊತೆಗೆ ಸಾಗಿದೆ ಪೊಲೀಸರ ವಾಹನ. ಹುಬ್ಬಳ್ಳಿ ಹೊರವಲಯದವರೆಗೂ ಕೂಡ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿದೆ. ಅಂದ್ರೆ ಯಾವುದೇ ಅಹಿತಕರ ಘಟನೆ ನಡಿಬಾರ್ದು, ಬಸ್ಗಳು ಹೊರಬಂದಿವೆ ಅಂತ ಹೇಳಿ ಏನು ಸಮಸ್ಯೆಗಳಾಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ನಮ್ಮ ಪ್ರತಿನಿಧಿ ಸಂಜೀವ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ.
ಬಸ್ ಮುಷ್ಕರದ ಹಿನ್ನೆಲೆಯಲ್ಲಿ ಅನೇಕ ಬಸ್ಗಳ ಓಡಾಟ ಅಂದ್ರೆ ಬೇರೆ ಬೇರೆ ಭಾಗಗಳಿಗೆ ಹೋಗ್ತಾರಂತಂದ್ರೆ ಕೆಲವು ಬಸ್ಗಳು ಹುಬ್ಬಳ್ಳಿ ನಗರದ ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಂದಿರುವಂಥವು ಬೇರೆ ಭಾಗಗಳಿಗೆ ಹೋಗುವ ಸಂದರ್ಭದಲ್ಲಿ ಅವರಿಗೆ ಪೊಲೀಸ್ ಭದ್ರತೆ ಕೊಡುವಂಥ ಒಂದು ಕೆಲಸ ಕೂಡ ಆಗ್ತಾ ಇರುವಂಥದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಏನು ಬೇರೆ ನಗರಗಳಿಂದ ಹುಬ್ಬಳ್ಳಿ ನಗರದ ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಂದು ಇಲ್ಲಿಂದ ಬೇರೆ ನಗರಗಳಿಗೆ ಹೋಗ್ತಾ ಇರುವಂಥ ಬಸ್ಗಳಿಗೆ ಮುಂಜಾಗ್ರತಾ ಕ್ರಮಗಳಿಗೆ ಕೆಲ ಪೊಲೀಸ್ ಅಂದ್ರೆ ಕೆಲ ಬಸ್ಗಳಿಗೆ ಪೊಲೀಸ್ ಭದ್ರತೆಯನ್ನು ಕೂಡ ಕೊಡುವಂಥ ಒಂದು ಕೆಲಸ ಆಗಿರುವಂಥದ್ದು. 112 ಪೊಲೀಸ್ ವಾಹನವನ್ನ ಬಸ್ನ ಹಿಂಭಾಗದಲ್ಲಿ ಬಿಟ್ಟು ಬಸ್ಗಳನ್ನ ಕಳಿಸುವಂತ ಒಂದು ವ್ಯವಸ್ಥೆ ಕೂಡ ಆಗ್ತಾ ಇರುವಂಥದ್ದು. ಯಾಕಂತಂದ್ರೆ ಕೆಲ ಸಿಬ್ಬಂದಿ ಅಂದ್ರೆ ಬೇರೆ ಭಾಗಗಳಿಂದ ಬಂದಂತ ಸಿಬ್ಬಂದಿ ಕೂಡ ಇಲ್ಲಿಂದ ಬೇರೆ ನಗರಗಳಿಗೆ ಬಸ್ಸನ್ನ ತೆಗೆದುಕೊಂಡು ಹೋಗಲಿಕ್ಕೆ ಸಾಕಷ್ಟು ಹಿಂಜರಿಕೆಯನ್ನ ಹಾಕ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದು ಧೈರ್ಯವನ್ನು ತುಂಬುವಂತ ಒಂದು ಉದ್ದೇಶದಿಂದ ಕೆಲ ವಾಹನಗಳಿಗೆ ಪೊಲೀಸ್ ಭದ್ರತೆಯನ್ನು ಕೂಡ ಕೊಡ್ತಾ ಇರುವಂಥದ್ದು. ಆ ಮುಖಾಂತರ ಏನಂತಂದ್ರೆ ಬಸ್ಗಳ ಓಡಾಟಕ್ಕೆ ನಾವು ಅಂದ್ರೆ ಬಸ್ಗಳ ಓಡಾಟ ಮಾಡಲಿಕ್ಕೆ ಬೇಕಂತಂದ ಕ್ರಮಕ್ಕೆ ಇದೀಗ ಮುಂದಾಗಿರುವಂಥದ್ದು. ಕನಿಷ್ಠ ಅಂತಂತಂದ್ರೆ ಸಿಬ್ಬಂದಿಗೆ ಒಂದು ಧೈರ್ಯ ಅಂತಂದ್ರೆ ಅನೇಕ ಸಿಬ್ಬಂದಿ ಸಾಕಷ್ಟು ಒಂದು ಭಯಗೊಂಡಿರುವಂಥದ್ದು. ಯಾಕಂದ್ರೆ ನಾವು ಬಸ್ಗಳ ಕಾರ್ಯಾಚರಣೆ ಮಾಡಿದ್ರೆ ಬೇರೆ ಯಾರ ನಮ್ಮ ಸಿಬ್ಬಂದಿ ಕಲ್ಲು ಹೊಡಿತಾರೆ ಮತ್ತು ಬೇರೆ ಬಸ್ಗಳನ್ನ ನಿಲ್ಲಿಸ್ತಾರೆ ಅಂತಂದು ಭಯದಲ್ಲಿ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಏನಂತಂತಂದ್ರೆ ಪೊಲೀಸ್ ಭದ್ರತೆಯನ್ನ ಕೊಡುವಂಥ ಒಂದು ಕೆಲಸವನ್ನು ಕೂಡ ಇದೀಗ ಮಾಡಲಾಗ್ತಿರುವಂಥದ್ದು.
ಬೇರೆ ಬೇರೆ ಭಾಗಗಳಿಂದ ಬಸ್ಗಳು ಬರ್ತಾ ಇದ್ದಾವೆ. ಅಂದ್ರೆ ಹುಬ್ಳಿ ನಗರಕ್ಕೆ ಬೇರೆ ಬೇರೆ ಭಾಗಗಳಿಂದ ಬಸ್ ಬರ್ತಾ ಇದ್ದಾವೆ. ಆದ್ರೆ ಇಲ್ಲಿಂದ ಬಸ್ಗಳು ಅಂದ್ರೆ ಹುಬ್ಳಿಯಿಂದ ಬೇರೆ ಕಡೆ ಬಸ್ಗಳು ಹೋಗ್ತಾ ಇರಲಿಲ್ಲ. ಆದ್ರೆ ಇದೀಗ ಕೆಲ ಬಸ್ಗಳಿಗೆ ಪೊಲೀಸ್ ಭದ್ರತೆಯನ್ನ ಕೊಟ್ಟು ಅವುಗಳನ್ನ ಬಸ್ಗಳನ್ನ ಹುಬ್ಳಿ ನಗರದಿಂದ ಪಾಸ್ ಮಾಡುವಂತ ಒಂದು ಕೆಲಸವನ್ನು ಕೂಡ ಇದೀಗ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಶಿವ ಜೊತೆ ಸಂಜಯ್, TV9 Hubli.
ಇದು ಹುಬ್ಬಳ್ಳಿಯ ಅಪ್ಡೇಟ್ ಅನ್ನು ನಾವು ನೋಡ್ತಾ ಇದ್ವಿ.